ಮಾಡಕ್ ಹೋಗ್ಬೇಡ್ರಿ.
ಇರ್ಲಿ ಇರ್ಲಿ ಹೇಳಪ್ಪ, ಬೇಕೆಲ್ಲನ.
ಬಹುಮಾನ ಮಾಡೋರು ಎಲ್ಲರೂ.
ಗಿರ್ನಿ ಒಳಗ ಜ್ವಾಳ ಬಿದ್ದರ್ನ ಹಿಟ್ಟು ಬೀಳ್ತದ ತಮ್ಮ. ಗಿರ್ನಿ ಒಳಗ ಜ್ವಾಳ ಬಿದ್ದರ್ನ ಹಿಟ್ಟು ಬೀಳ್ತದ.
ಹಾ ಹೆಂಗ್ರಿ? ಹಾ ಹಿಟ್ಟು ಬೀಳ್ತದ.
ಮ ಬರೇ ಕುಲ್ಲ ಗಿರ್ನಿ ತಿರುಗ್ಲಾಕೈತಂದ್ರ ಲೈಟ್ ಬಿಲ್ ಹೆಚ್ಚಾಗ್ತದ ನೋಡಿ ನಿನಗ. ಮತ್ತೆ ನೋಡಿದ್ರೊಳಗ ನೀ ಹೆಂಗ್ ಮಾಡ್ಬೇಕತಿ ಹಂಗ.
ಏನಾಗ್ತದ?
ಯಾಕಂದ್ರ ಅವ್ರದೊಂದು ಹೌಸಿ.
ಹಾ ಹಾ
ಆದ್ರೂ ಗಂಡ ಇದ್ದರ್ನ ಎದಿಗ್ ಹಾಲು ಬೀಳ್ತಾವತ್ತ ಹೇಳ್ಯಾನ್ರಿ ನಮ್ಮ ಸುರೇಶ.
ಹಾ ಹೇಳತ್ತನ್ರಿ.
ತಮ್ಮ ಗಂಡ ಇದ್ದರ್ನ ಎದಿಗ್ ಹಾಲು ಬೀಳ್ತಾವ ಅಂದಿ ಕಬಲು ಕೊಡುನು.
ಹಾ ಹಾ
ಮೊನ್ನಿನ ಬೀರ ದೇವ್ರ ಅಳ್ಕೋತ ಕೂತಿದ್ದಲ್ಲ ಒಂದು ಮಡ್ಯಾಗ,
ಏನಾತ ಅವಾಗ?
ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು.
ಹೌದೌದ್ರಿ.
ಬರೇ ಬೀರ ದೇವ್ರ ಅಳೋದ ಕೇಳಿ ಮಾಯವನ ಎದಿಗ್ ಹಾಲು ಬಿದ್ದು.
ಹಾಲು ಬಿದ್ದು.
ಅವಾಗ ಮಾಯೋಗ ಯಾವ ಗಂಡಿದ್ದಲ್ಲಿ
ಹಾ ಅಲ್ಲಿ ಅಲ್ಲಿ ಹೋಗಿದ್ರಿ ನೀವೆಲ್ಲ ಕಂಡ್ರ.
ಹೋಗಿದ್ರು ಶಂಕ ಹಚ್ಕೊಂಡ. ಯಾವ ಗಂಡಿದ್ದು ಅವ ಮೂಲ್ಯಾಗ ಯಾವಲ್ಲಿ ಇದ್ದಿ ನೀನು?
ಹಾ ಬೇಕಲ್ಲ.
ಗಂಡನ ಇಲ್ಲ, ಎದಿಗ್ ಹಾಲು ಬಿದ್ದವು.
ಹಾ
ಬೀರ ದೇವರಿಗೆ ಎದಿ ಹಾಲು ಕುಡಿಸಿ ಜೋಪಾನ ಜತನ ಮಾಡಿ ತಮ್ಮ ಅಂತ ಹೇಳಿ ಮೆಟ್ಟಿಗೆ ಹಚ್ಚಿ ಬಿಟ್ಟ ಹಾಕಿನ.
ಹೌದ್ ಹೌದ್ರಿ.
ಇವ್ ನನ್ನ ಮೆಟ್ಟಿಗೆ ಹಚ್ಚಲಕ್ಕೆದ್ದ ನೋಡ್ರಿ, ಇವ ನೀನಿ ಹುಟ್ಟಿಂದ ಕಣ್ತಿರ್ದಾನ.
ಹ್ಞೂ ಇವ್ ಮೇಟಿಗೆ ಹತ್ತಲಾಕ ಎದ್ದಾನ.
ಏ ಬಾಳ ಜಾಗನ್ಯಾಗ ನಿನ್ನ ಮೆಟ್ಟಿಗೆ ಹಚ್ಚೇನಿ.
ಎಲ್ಲೆಲ್ಲಿ ಹಚ್ಚಾರ ಇವ್ನ?
ನಿಮ್ಮ ಸತ್ಯವನ್ನ ಪ್ರಾಣ ಯಮಲೋಕಕ್ಕೆ ತಗೊಂಡೋಗಿದ್ದ ಯಮರಾಜ ಯಮಲೋಕ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟ ನನ್ನ ಸತ್ಯವಾನ ಸಾವಿತ್ರಿ.
ಹಾ ಏನಾತ ಅವಾಗ? ಏನ್ ಮಾಡ್ಯಾರಪ್ಪ? ಸತ್ಯವಾನ ಸಾವಿತ್ರಿ.
ಇವ್ರಾದ್ರ ತರ್ತಾರನ್ರಿ ಗಂಡಾಡವ್ರು.
ಹಾ
ಮಾಡ್ಕೊಂಡ ಹೆಣ್ತಿನ ಪಗಡಿ ಆಟದೊಳಗಿಟ್ಟು ಸೋತದೇವ್ ಧರ್ಮ.
ಹಾ ಹಾ ಎಲ್ಲಿ ಉಳಿದದ ನಿಮ್ಮ ಧರ್ಮ?
ಎಲ್ಲಿ ಉಳ್ದತ್ತಿ ನಿನ್ನ ಧರ್ಮ? ಮಾಡ್ಕೊಂಡ ಹೆಣ್ತಿನ ಯಾವ ಒಬ್ಬ ಸೀರಿ ಜಗಳತ್ತಿನ ತೆಳಗ ಚೆಂಡ ಕೂತರಿ.
ಏನ್ ಮಾಡಿ? ಐದು ಮಂದಿ ಗಂಡ್ರ.
ನಕುಲ ಸಹದೇವ ಭೀಮ ಧರ್ಮ ಅರ್ಜುನ.
ಹಾ ಹಾ
ಮ ಇಲ್ಯಾಗ ಗಂಡ ದೊಡ್ಡವ ಅದೇವ ನನ್ನ ತಂಗಳ ತುಕುಡಿ.
ಎಲ್ಲಿ ದೊಡ್ಡವ ನೀನು?
ನೀ ಹೆಂಗ ನನಗ ದೊಡ್ಡವ, ಇಲ್ಲಿ ಕಮ್ಮಿ ಆದಿ.
ಹೌದೌದು. ಕಡಿಮೆ ಆಗ್ಯಾನ.
ಕೊಳ್ಳಾಗ ತಾಳಿದ್ರ ಬೋರ್ಡ್ ಇದ್ದ ಬಸ್ ಇದ್ದಂಗ ತಿರುಗಕ್ಕೆ ಅದಕ್ಕೆ ಲೈಸೆನ್ಸ್ ಇರಂಗಿಲ್ಲತ್ತ.
ಹೌದೌದು ಹೇಳ್ತಾನು.
ಕೊಳ್ಳಾಗ ತಾಳಿ ಕಟ್ಕೊಂಡ ಒಬ್ಬಾಕಿ ಮುಕ್ತಿ ಗಂಡಾಳ.
ಹಾ ಯಾರ?
ಬರೇ ನಿಂದು ಬಹಿರಂಗ ಆತು, ನಂದು ಆಧ್ಯಾತ್ಮಿಕ ಪೌರಾಣಿಕ ಇದ ಯಾವಾರ.
ಹೌದೌದು.
ಅಂದ್ರ ಮಸಬಿನಾಳ ವಿದ್ಯೆ ಎಲ್ಲಿ ಬೇಕಾದಲ್ಲಿ ಜೆಂಡಾ ಹಚ್ಚಿ ಬಂದದ ಗಡಿ ಐತದ.
ಹೆಂಗ?
ರಾಮಾಯಣಿ ಮಹಾಭಾರತ ಆಧ್ಯಾತ್ಮಿಕ ಯಾವ್ದ ಮಾತಾಡ್ರು ಮೂರು ವಿಷಯಕ್ಕೆ ಹತ್ತಿ ಹೋಗಿರ್ಬೇಕ.
ಹೌದೌದು. ಹೌದ್ ಹೌದು.
ಏನ್ ಹೇಳನು?
ಏನ್ ಹೇಳ್ತಾನು?
ಕೊಳ್ಳಾಗ ತಾಳಿದ್ರ ಬೋರ್ಡ್ ಇದ್ದ ಬಸ್ ಇದ್ದಂಗ.
ಹಾ
ಮತ್ ಶಬರಿಗೆ ಲಗ್ನ ಆಗಿಲ್ಲಲ್ಲ, ಅಲ್ಲಿ ಯಾವ ಬೋರ್ಡ್ ಇಟ್ಟಾನ ಆಕಿಗಿ?
ಹ್ಞೂ ಅದೇ ಹೋಗ್ಯಾರ ನೀವು ಗಾಂಡ್ರಿ ಅಲ್ಲ.
ರಾಮಾಯಣಿ ಒಳಗ ಸ್ಪಷ್ಟ ಬರ್ದಿಟ್ಟೈತಿ, ಶಬರಿಗೆ ಲಗ್ನ ಆಗಿಲ್ಲ, ಯಾವ ತಾಳಿ ಕಟ್ಟಿಲ್ಲ, ಯಾವ ಕಾಲುಂಗ್ರ ಹಾಕಿಲ್ಲ, ಗಂಡಿಲ್ಲದ ಮುಕ್ತಿ ಗಂಡಳ ನನ್ನ ತಾಯಿ ಶಬರಿ.
ಏನತ್ತ? ಹಾಕಿಲ್ಲ. ಹೌದೌದು.
ಶಬರಿ ಆಕಿ ಹೆಸರು ಕೇಳ್ರ ಆದಿ ಗಾಬರಿ.
ಗಾಬ್ರಿ.
ಹೇಳತ್ತೆ ನೋಡ್ರಿ ತಂದೆ ಎಂಟ್ರದಾರ್ನಿ.
ಹಾ ಹೇಳ್ತಾನು.
ಮ ಇದು ಅಲ್ಲದ ಬಾಳ ಚಂದ ಹೇಳತ್ತೇನ್ರಿ. ನನಗ ನಾಯಿ ಅಂತ ಕರೆದ ನೋಡ್ರಿ ಅವ.
ಹ್ಞೂ ನಾ ಅಂತ ಹೇಳ್ದ.
ಹೇಳ್ತಾನ.
ನಿನಗೇನ ನಾಯಿ ಸುದ್ದಿ ತಿಳಿದಿಲ್ಲ ತಮ್ಮ, ಅನಕ ಇರ್ಲಿ ಅದು.
ಹೆಂಗ? ಹಾ ಹಾ
ಈ ಹುಡುಗ ಮಾಡೋದಾಗದು ಹೆಂಗಾಗಲೈತಿ ಗೊತ್ತೇನ?
ಹೆಂಗಾಗ್ಲತ್ತದ?
ತನ್ನಾಗಲಾಗ ಕತ್ತಿ ಬಿದ್ದತಿ ಖರೆ, ಮಂದಿ ಆಗಲ ನೊಣ ತೆಗಿದಗದ ಮಾಡ್ಲತ್ತೇನ್ರಿ ಸುರೇಶ.
ಹಾ ಮಾಡ್ಲತ್ತಾನು.
ಇವನ್ ಮ್ಯಾಗಿಂದೊಂದು ಸಣ್ಣ ದೃಷ್ಟಾಂತ ಕೊಡ್ಬೇಕಾಗ್ಯದ್ರಿ ಮಾಸ್ತರ್.
ಹೆಂಗ?
ಏನಾಗಿತ್ತಪ್ಪ ಅಂದ್ರ ಒಂದಾನೊಂದು ಟೈಮ್ದೊಳಗ ಮಂದಿನೂ ಮನ್ಕೊಂಡೈತಿ, ಯಾರು ಯಾಕೋ ನಗವರಾಗ್ಯಾರ, ಜರಾನ ನಗಿಸಿ ಬಿಡ್ಬೇಕಾಗಿತ್ತು ಎಲ್ಲಾರನು.
ಏನಾಗಿತ್ತು?
ನಾಯಿ ಕತಿ ಯಾಲ ಬೆಕ್ಕಿನ ಕತಿ ಹೇಳ್ತಾರ, ಒಟ್ಟ ಹೇಳು ನಗಪ್ಪ ಒಂದ್ ಜರ. ಹಾ, ಏನಾಗ್ತದ್ರಿ,
ಏನಾಗ್ತದ?
ಇವನಂತ ಒಂದ್ ದಗದ ಮಾಡಿದ್ರಿ, ಯಾಕೋ ಮಂದಿನೂ ಸಪ್ಪ ಹೇಳ್ದತ್ತಿ ಒಂದ್ ಜರ ನಗಸುನು ಗಪ್ಪ ಒಂದ್ ಜರ.
ಹಾ ಏನ್ ಮಾಡ್ತಿದ್ದ?
ಇವನಂತ ಒಂದ್ ದಗದ ಮಾಡಿದ್ರಿ, ಮನ್ಯಾಗ ನಾಲ್ಕು ದನ ಸಾಕಿದ್ದ,
ಏನ್ ಮಾಡಿದ್ದ? ನಾಲ್ಕು ದನ ಸಾಕಿದ್ದ.
ನಾಲ್ಕು ದನ ಸಾಕಿದ್ದ, ದಿನನಿತ್ಯ ಅಡವ್ಯಾಗ ಬಿಟ್ಟುಕೊಂಡು ಹೋಗ್ತಿದ್ದ.
ಹಾ ಏನಾತವಾಗ?
ದಿನನಿತ್ಯ ಅಡವ್ಯಾಗ ದನಗಳು ತಗೊಂಡು ಹೋಗ್ತಿದ್ದ. ಒಂದ್ ದಿವ್ಸ ಒಂದ್ ದಗದಾಗಿತ್ರಿ ಸುರೇಶ್ ಅಂದ.
ಏನಾಗಿತ್ತು?
ದನ ಬಿಡ್ಲಾಕ ತಡ ಆಗಿತ್ರಿ, ಬಾರ ಆಗಿತ್ತು, ದನ ಬಿಟ್ಟಿದ್ದಿಲ್ಲ ಮೀನ.
ಹಾ ಏನಾತವಾಗ?
ಮನ್ಯಾಗ ನನ್ನಂತಕ್ಕಿ ಹೆಂಡತಿ ಬಾಳ ಬೇರಿಕಿದ್ದಳಕಿ ಒಂದು ಮಾತು ಹೇಳು, ಅಯ್ಯರಿ ನೆರಿ ಹೊರೆಯವ್ರೆಲ್ಲ ದನಗಳು ಬಿಟ್ಟಾರ, ಇನ್ನತನ ಮನ್ಯಾಗ ಕೂತದಿ, ನೀ ಯಾವಾಗ ಬಿಡಾಮಿನ?
ಏನಂತ ಹೇಳ್ತಾನ? ಹಾ ಹಾ ದನಗಳು ಯಾವಾಗ ಬಿಡಾವಿನ್ನ?
ಅದ್ರ ದನಗಳು ಬಿಟ್ಕೊಂಡು ಹೋಗತ್ತರಂದಳು.
ಹಾ ಅವಾಗ
ಆತ ಬರ ಬರ ಎದ್ದ ಜಳಕ ಮಾಡಿದ, ಮ್ಯಾಲೊಂದು ಮುಂಡ ಹಾಕೊಂಡ, ತೆಳಗೊಂದು ದೋತ್ರ ಸುತ್ತಕೊಂಡ, ನಟ್ ನಡು ಊರಾಗ ಮನಿ ಇತ್ತು, ದನಗಳು ಬಿಟ್ಟುಕೊಂಡ ಅಡಿವ್ಯಾಗ ಹೋದ.
ಹಾ ಹಾ ಹೌದವು. ಅಡವ್ಯಾಗ ಹೋದ ಏನಾತ ಅವಾಗ?
ಅಡಿವ್ಯಾಗ ಹೋದ ಒಂದ್ ದಗದಾತ್ರಿ ಅಡಿವ್ಯಾಗ ದನಗಳು ಅಗದಿ ದನಗಳು ತಗೊಂಡ್ರಿ ಬಾರ ಒಂದಾಗಿತ್ತು.
ಏನಾತು?
ಅಡಿವ್ಯಾಗ ಹೋದ, ಆಕಳೊಂದು ತುಂಬಿ ಏಯ್ಲಕ್ಕಾಗಿತ್ರಿ ಅದ್ರೊಳಗ.
ಹೋದ ತುಂಬಿ ಏನಾಕಾಗಿತ್ತು ಆಕಳ? ಹೋರಿ ನಿನ್ನ ಹೋರಿ.
ಇರ್ಲಿ, ಆಕಳೊಂದು ತುಂಬಿ ಏಯ್ಲಕ್ಕಾಗಿತ್ತು,
ಹಾ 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 ಏನಾತು?
ಬಾರ ಒಂದಾಗಿತ್ತು. ಆಕಳ ಅಡಿವ್ಯಾಗ ಐತು,
ಏನೈತದ ಆಕಳ?
ಹೋರಿಕರನ ಐತ್ರಿ ಅದ ಅಡಿವ್ಯಾಗ.
ಹೋರಿಕರನ ಆಯ್ತು.
ಸುರೇಶಾಗ ಬಾಳ ಹೌಸಾತ್ರಿ.
ಮನಗಂಡ ಹೌಸಾದ.
ಐವತ್ತು ಸಾವಿರಕ್ಕ ಮಾಲಕಾದಿನ್ಯ ಮೇಕಳಿ ಊರಾಗ.
ಹಾ ಹಾ
ಮೊದಲ ದನಗಳ ಜಾತ್ರೆ ಒಂದು ಬಾಳ ನೇಟ್ ಕೂಡ್ತದ.
ಹೌದೌದ.
ಐವತ್ತು ಸಾವಿರಕ್ಕ ಮಾಲಕಾದ್ನಿ ಹೋರಿಕರ ಹುಟ್ಟಿತ ನನ್ನ ಮನ್ಯಾಗ ಅಂದ.
ಹಾ ಹಾ
ಆತ ಹಾಂಗ ಮೂರ್ ನಾಲ್ಕು ಗಂಟೆ ಆಗಿತ್ತು, ದನಗಳು ತಗೊಂಡ ಮನಿಗೆ ಬರ್ಬೇಕಾಗಿತ್ತು.
ಹಾ ಮನಿಗೆ ಬರ್ಬೇಕಾತು.
ದನಗಳು ತಗೊಂಡ ಮನಿಗೆ ಬರ್ಬೇಕಂತ ಹೇಳಿ ದನ ಹೊಡ್ಕೊಂಡು ಬರ್ಲಾಕ್ ಹತ್ತ.
ಏನಾತ ಅವಾಗ?
ಈ ಹೋರಿಕರ ನಡಿಲಾಕ ಬಿಟ್ಟ, ಇದು ನಡಿವಲ್ತಾತ್ರಿ ಅಂದ ಹುಟ್ಟಿತ, ಅದಕ್ಕೆ ಹೆಂಗ ಬರ್ತದ ನಡಿಲಾಕ?
ಹಂಗ್ಯಾಂಗ ನಡೀತದ?
ನಡಿವಲ್ತಾತು, ತೆಪ್ಪೆಜ್ಜಿ ಒಗದೊಗದು ಬೀಳಕ್ ಹೈತು.
ಬೀಳಕಾಯ್ತು.
ಇವ ಸುರೇಶ ಒಂದು ವಿಚಾರ ಮಾಡಿದ್ರಿ, ಎಂದ ಹುಟ್ಟೈತಿ ಹೋರಿಕರ, ಇದ್ ಹೆಂಗ ನಡಿತೈತಿಪ್ಪ ಇನ್ನ, ಇದ್ ಹಿಂಗ ನಡ್ಕೋತ ಹೋತಂದ್ರ ಬಾರ ಒಂದಕ್ಕ ಮುಟ್ಟಬೇಕಾಗತೈತಿ, ಅರವತ್ತು ಸರ್ವತ್ತ ಆತತಿ ಮನಿಗ್ ಹೋಗ್ಲಾಕ.
ಏನ್ ವಿಚಾರ ಮಾಡ್ತಾನ? ಹಾ ಹಾ ಏನ್ ಮಾಡ್ತಾನು? ಹಾ ಹಾ ಹೌದೌದ್ರಿ.
ಇದನ್ನ ನಡ್ಸ್ಕೋತ ಒಯ್ದು ಬೇಡ, ಇದನ್ನ ಬಾಗಲಾಗಿ ಎತ್ಕೋಬೇಕು ಅಂದಿವ.
ಅವಾಗ ಏನ್ ಮಾಡ್ತಾನ?
ನಡಿಯುವಂತ ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ.
ಬಗಲ ಹಿಡ್ಕೊಂಡ.
ಹೋರಿ ಕರ ಗಪ್ಪ ಕುಂಡ್ರಲಿಲ್ರಿ ಬಗಲಾಗ,
ಏನ್ ಮಾಡ್ಲಕ್ಕೈತು ಹೋರಿಕಾರ?
ವಾದ್ಯಾಡ್ಲಕ್ಕ ಚಾಲೂ ಮಾಡ್ತು.
ಹಾ, ಮನಗಂಡ ವಾದ್ಯಾಡ್ಲಕ್ಕೈತು.
ವಾದ್ಯಾಡ್ಲಕ್ ಹತ್ತು ವಾದ್ಯಾಡಿ ವಾದ್ಯಾಡಿ ಒಂದ್ ದಗದಾತ್ರಲ್ಲಿ ಹೋರಿ ಕರ ವಾದ್ಯಾಡು ಬರ್ತಕ್ಕ ಕಂಬೋಗಿ ಸುರೇಶನ ದೋತ್ರ ಕಳೆದ ಅಡವ್ಯಾಗ ಬಿದ್ದಿತ್ರಿ.
ಏನಾತು? ಹಾ, ಏನಾತ್ರಿ? ಇವಂಗು ಖಬರ ಇಲ್ಲ.
ಇವಂಗ ಖಬರ ಇಲ್ರಿ, ಹೋರಿ ದನಿಯಾಗ ಇದ್ದಿವ.
ಹಾ,
ಇವಂದ
ಏನತಾನು?
ಹಾ ಹೋರಿ ಕರದ ದನಿಯಾಗ ಇವನ ದೋತ್ರ ಕಳೆದ ಅಡವ್ಯಾಗ ಬಿದ್ದತಿ, ಇವಂಗ ಖಬರ್ ಇಲ್ಲ.
ಇವಂಗು ಖಬರ ಇಲ್ಲ ಖರೆ. ಏನ್ ಮಾಡಿದ್ದ?
ಹಂಗ ಹೋರಿ ಇತ್ತು ಕರ ತಗೊಂಡ ನಟ್ಟು ನಡು ಊರಾಗ ಮನಿ ಇತ್ತಲ್ಲ, ಹೋರಿ ಕರ ತಗೊಂಡ ಬಂದ ಅಲ್ಲಿ ಒಂದ್ ದಗದಾತ್ರಿ.
ಹಾ, ಏನಾತು? ಏನಾತ್ರಿ?
ಮತ್ತ ಎಲ್ಲಾ ದೈವದವ್ರ ಹೆಂಗ್ ಕೂಡ್ಯಾರಲ್ರಿ, ಎಕ್ಸಂಬದವ್ರ, ತೋರ್ನಳ್ಳಿ ಅವ್ರ, ಮೇಲಾಗಿ ಮತ್ತ ನಮ್ಮ ಚಿಕ್ಕೋಡಿ ಅವ್ರ, ಮತ್ತ ಮೇಲಾಗಿ ಮೇಕಳಿ ಅವ್ರ, ಬಾಳ ದೂರಿಂದ ದೂರಿಂದ ಮಂದಿ ಬಂದದ್ರಿ.
ಹಾ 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 ಹಾ, ಎಲ್ಲಾರು ಬಂದಾರು.
ಮತ್ತ ಜೋಡ್ ಕುರುಳಿ ಅವ್ರ ಹಿಂಗ ಹೆಂಗ ಬಂದಾರಲ್ಲ, ಹಿಂಗ ಎಲ್ಲಾರು ಏನ್ ಮಾಡ್ರು,
ಹಾ, ಏನ್ ಮಾಡ್ತಾರ್ರಿ?
ಹುಡುಗ ದಿನನಿತ್ಯ ಚಲೋ ತಂಗೆ ಬರ್ತಿತ್ತು, ಇಂದೇನಾಗೈತಿ ಇದಕ್ಕಂದ್ರವ್ರು.
ಹಾ, ಏನ್ ಮಾಡ್ತಾರ?
ಅವ್ರಂದ್ರು, ಏ ತಮ್ಮ ಇದು ಹಿಂಗ್ಯಾಕೋ,
ಹಾ, ಅವಾಗ ಏನ್ ಹೇಳ್ತಾ ನೀವು ಸುರೇಶ?
ಇದು ನನ್ನ ಹೋರಿರಿ.
ಹಾ,
ಹಂಗ ಮುಂದಕ್ಕೂತ ಬಂದ.
ಏನಾತು?
ಮತ್ತ ನಾವ್ ಹಿರಿಯರ ಗಪ್ಕೊಂಡಿರ್ಲಿಲ್ಲ.
ಏನತ್ತಾರ ಹಿರಿಯರ?
ಮಾನ್ಯರೇ ಬಾಳ ಚಂದ ಹಾಡ್ಕಿ ಮಾಡಿ ಹೋಗಿತ್ತಿದ್ ಸುರಾಪ್.
ಹೌದೌದು.
ಇಂದ ನೋಡ್ತೀಯ ಬಗಲಾಗ್ರೆ ಹೋರಿ ಹಿಡದತಿ, ತೆಳಗ್ರೆ ಸಾಂಬಾರ, ಹಿಂಗ್ಯಾಕೋ?
ಹಾ, ಏನತ್ತಾರು?
ಅವ್ರಂದ್ರು, ಏ ತಮ್ಮ
ಹಾ, ಏ ಸುರೇಶ,
ಇದು ಹಿಂಗ್ಯಾಕೋ,
ಅವಾಗ ಏನ್ ಹೇಳ್ತಾ ನೀವು ಮಾತ?
ಏ ಇದು ನನ್ನ ಹೋರಿನ ರೀ.
ಹಾ
ಬಗಲಾನ ಹೋರಿ ಅಟ ನೋಡ್ಕೊಂಡನ್ರಿ, ಈ ಹೋರಿ ನೋಡಿಲ್ರಿ.
ಹಾ,
ಇದ್ರಾಗ ಅಟ ಲಕ್ಷತಿ, ಈ ಕಡೆ ಇಲ್ಲ.
ಏನಾತ ಅವಾಗ?
ತಿರುಗ್ಯಾಡ್ಕೋತ ಬಂದ ಮನೆಗೆ. ಮತ್ತ ನಟ ನಡು ಊರಾಗ ಮನಿ ಇತ್ತಲ್ಲ, ಮನ್ಯಾಗ ಹೆಣ್ತಿದ ಒಂದು ಪದ್ಧತಿ ಇತ್ರಿ.
ಹಾ, ಏನ್ ಮಾಡ್ತಾನು?
ಗಂಡ ಬಂದ ಬಳಕ
ಏನಿತ್ತ ಪದ್ಧತಿ?
ಒಂದ್ ಚರಿಗೆ ನೀರು ತುಂಬಿ ಕೊಡು ಪದ್ಧತಿ ಇತ್ತು.
ಹಾ, ಏನ್ ಮಾಡ್ತಾ?
ಆತ ಗಂಡ ಬಂದ ಬಾಕಲ ಹೊರಗ ನಿತ್ತ, ಹೆಂಡತಿ ನೀರಿನ ಚರಿಗೆ ತಗೊಂಡ ಬಂದಳು.
ಹಾ, ಏನಾತ ಅವಾಗ?
ನೀರಿನ ಚರಿಗೆ ತಗೊಂಡು ಇದರ ಕೈಯಾಗ ಕೊಡಬೇಕಂತ ಹೊರಸಲ ದಾಟಿ ಬರ್ತಿಳು.
ಹಾ,
ಇದ್ರ ಅವತಾರ ನೋಡ್ಲಿಕ್ಕೆ ಮ್ಯಾಗಿನ ಹಿಡ್ಕೊಂಡು ತೆಳಗಿನ ತನಕ
ಏನತ?
ಆಕೆಂದಳು, ಅಯ್ಯ ರೀ ಇದಿಂದ ಹಿಂಗ್ಯಾಕ್ರಿ?
ಹಾ, ಅವಾಗ ಏನ್ ಹೇಳ್ತಾ ನೀವು ಮಾತ?
ಏ ನನ್ನ ಹೋರಿಯಿಂದ ಹುಟ್ಟೈತಿ ನೋಡಿ, ಎಷ್ಟು ನೇಟ್ ಐತಿದೀವ.
ಹಾ,
ಆಕೇನಂದಳ್ರಿ ಹೆಂಡ್ತಿ, ಏ ನನ್ನ ಹಾಟು ಕುಡ್ದದ್ದ ಬಗಲಾನ ಹೋರಿಗೋದ ಬೆಂಕಿ ಹಚ್ಚ, ಇದನ್ ನೋಡ್ಕೋ.
ಏನಂತ ಹೇಳ್ತಿ? ಹಾ, ಯಾಕ? ಹಾ ಹಾ, ನಿನ್ನ ಬಡ್ಡಾಗಿನ ಹೋರಿ.
ಅವಾಗ ಏನ್ ಅನ್ಬೇಕಿವ?
ಅವಾಗ ಏನಂತ ನೀವ ಸುರೇಶ?
ಏ ಈಗ ಯಾರು ನೋಡಿಲ್ಲ, ಪಾಟ್ನ ಒಂದು ಪಡಿಕೆ ತಾ ಸುತ್ತಗೊತ್ತ ನಂದಿವ.
ಹಾ, ಆ ಕಡೆ.
ಡಂಗ್ರ ಹೊಡೆದ್ ಬಂದನ ಆ ಕಡೆ ಎಲ್ಲ.
ಹಾ ಹಾ,
ತಮ್ಮ ನೀ ಮಾಡೋದಾಗದ್ ಹಿಂಗಾಗ್ಲಕತ್ತೈತಿ.
ಹೌದೌದು.
ನೀರಂದ್ರ ಗಂಡ ಐತಿ, ನೀರಂದ್ರ ಎಲ್ಲ ಒಟ್ಟು ಒಂಥರ ಹೇಳತ್ತೇನವ.
ಆ ಏನಂತಾನ ನೀರಂದ್ರ ಗಂಡ ಅಂತ ಹೇಳ್ತಾನೆ.
ನೀರಂದ್ರ ಗಂಡ ಐತಿ, ಗುರು ಬೇಕ, ನೀರು ಬೇಕ, ಎಲ್ಲ ಹೇಳತ್ತಿದಿ.
ಹಾ ಹಾ
ಇರ್ಲಿ, ನಿನಗೊಂದ್ ಜರ ಜರ ಎಲ್ಲ ವಿಸ್ತಾರ ಬಿಡಿಸಿ ಹೇಳ್ತಾನೆ ಕೇಳ.
ಹಾ
ಇದು ಹೊರದ ಕಂಬೋಗಿ ಅವರು ಏನೇನ ಹೇಳ್ತಾರ. ಏ ನೀರ ಅಂದ್ರ ಗಂಡ ಅಂದಿ ನಿತ್ತ ಮಂದ್ಯಾಗ, ನೀರ ಗಂಡ ಹೆಂಗ ಆಗ್ತದಪ್ಪ ಭೂಮಿ ತಲೆ ಮ್ಯಾಗ. ಮೇಘರಾಜ ಗಂಡ ಅದಾನ ಅಂದಿ ನಿತ್ತ ಸಬದಾಗ. ಏ ಮೇಘರಾಜ ಗಂಡ ಇದ್ರ ದಗದ ಒಂದ ಆಗತ. ಏ ಭಾರತ ಹುಣ್ಣಿಮೆ ಏಳ ದಿವಸ ಅಚ್ಚಿ ಕಿರ್ತ, ಮತ್ತ ಏಳು ದಿವಸ ಇಚ್ಚೆ ಕಿರ್ತ ಭಾರತ ಹುಣ್ಣಿಮ್ಯಾಗ. ಮಳಿ ಅದು ಗಂಡ ಇದ್ರ ಕಂದ ಮಾತ್ರ ಹಾಕಬಾರ್ದು. ಹೇ ರೈತರ್ನ ಕೇಳೋ ತಮ್ಮ ತಿಳಿತದೋ ನಿನಗ, ಎರಡ ಹನಿ ಉದರಿ ಗಪ್ಪ ಆತ ಅಂದ್ರ ಇದ್ರಾಗ ಮಳೆ ಕಂದ ಹಾಕೈತ ತರ ರೈತರ ಜಗದಾಗ. ಏ ನಿನ್ನ ಮಳೆ ಗಂಡ ಇದ್ರ ಕಂದ ಯಾಕ ಹಾಕತ್ತ?
ಹಾಕ್ಬಾರ್ದ.
ಏ ಕಂದ ಹಾಕಿರ ಹೆಣ್ಣ ಆಗತೈತೋ ಜಗದ. ಸುಳ್ಳು ಅಪ್ಪ ಅಂದ್ರ ಗಪ್ಪ ಮಾಡಿವ ಕೇರೂರ ಊರಾಗ. ಇದು ಅರ್ಧ ನಿನ್ನ ನೀರ ಗಂಡ ಇದ್ರ ಭೂಮಿ ಮ್ಯಾಗ,
ಏನ್ ಮಾಡ್ತಾನೆ?
ಏ ಬೋರ ಹೊಡೆದ ಮ್ಯಾಲ ನೀರ ಬೀಳ್ತಾವ್ ಜಗದಾಗ. ನೀರ ಗಂಡ ಇದ್ರ ದೋತ್ರ ಉಡ್ಸುವುದಿತ್ತು ಬೋರೇಗ, ಅಲ್ಲಿ ನೀರಿಗೆ ತಂದ ಸೀರೆ ಉಡಿಸರ ಕೇಳೋ ಎದುರಾಗ. ಏ ನಿನ್ನ ನೀರ ಗಂಡ ಇದ್ರ ಸೀರೆ ಕುಬಸ ಇಡಬಾರ್ದಿತ್ತು, ಏ ಧೋತ್ರ ಪ್ಯಾಂಟ ಇಡಬೇಕಾಗಿತ್ತ ನೀರಿನ ದಾಂಡ್ಯ. ಸುಳ್ಳ ಯಾಕ ಬಂಡ ನಡೆಸಿ ತಮ್ಮ ನಿತ್ತ ಮಂದ್ಯಾಗ.
ಇದು ಹೊಲದ ಕಂಬೋಗಿ ಅವರು ನಾಯಿ ಅಂತ ಕರ್ದಾರ ನನಗ. ಏ ನಾಯಿ ಸುದ್ದಿ ತಗದ ಕೊಡುವೆ ಕೇಳ ಎನ ಮ್ಯಾಗ. ಹೆಣ್ಣ ನಾಯಿ ಗಂಡ ನಾಯಿ ಫರಕ ಇರ್ತಾವ ಜಗದಾಗ. ಬ್ಯಾಟಿ ಆಡ್ಬೇಕಂತ ಎಡ್ಡ ನಾಯಿ ಸಾಕಿರ ಮನಿಯಾಗ. ಏ ಹೆಣ್ಣ ನಾಯಿ ಗಂಡ ನಾಯಿ ಅಡವಿ ಒಳಗ ತಗೊಂಡ ಹೋಗಿ ಏ ಮಲ ಒಂದು ಎಬಿಸಿ ಬಿಟ್ರ ಕೇಳಿ ಅಡಿವ ಎರಡು ನಾಯಿ ಕೊಳ್ಳನ ಪಟ್ಟ ಉಚ್ಚಿ ಬಿಟ್ರು. ಆವಾಗ ಪಟ್ಟ ಉಚ್ಚಿ ಬಿಟ್ಟ ಬಳಿಕ ಹೆಣ್ಣ ನಾಯಿ ಓಡಿ ಹೋಗಿ
ಏನ್ ಮಾಡ್ತದ?
ಏ ಬರಾರ ಓಡಿ ಹೊತ್ತ ಒಂದೇ ಕ್ಷಣದಾಗ. ಅಲ್ಲಿ ಬ್ಯಾಟಿ ಮಾತ್ರ ಮಾಡಿದ ಹೆಣ್ಣ ನಾಯಿ ಆವಾಗ ಕಾಂಬುಗಿ ಗಂಡ ನಾಯಿಗೆ ಬ್ಯಾಟಿ ಮಾಡುದ ನೇಗ್ಲಿಲ್ಲ ಆವಾಗ. ಏ ನೀನು ಬರಾರ ಓಡಿ ಬ್ಯಾಟಿ ಮಾತ್ರ ಮಾಡ್ಬೇಕಿತ್ತು.
ಯಾಕೆ ಮಾಡ್ಲಿಲ್ಲ?
ಏ ಯಾಕ ಮಾಡಲಿಲ್ಲ ಕೇಳ್ರಿ ನೀವು. ಎದ್ರ ಇದರ ಬಾರ್ದನ ಮಾತ್ರ ವಾಜ್ಯ ಆಗ್ಯದು ಗಂಡ ನಾಯಿಗ. ಎಂತ ನಾಯಿ ಸುದ್ದಿ ತಮ್ಮ ನನ್ನ ಮುಂದೆ ಹೇಳಬ್ಯಾ. ಹೇ ಇದು ಅಲ್ಲದ ಮತ್ತೊಂದು ಮಾತ ಹೇಳಿದೆ ಮಂದ್ಯಾಗ. ಗುರು ಅಂದ್ರ ದೊಡ್ಡವದ ನಂದಿ ಭೂಮಿ ತಲೆಮ್ಯಾಗ. ನಿನ್ನ ಗುರು ಒಟ್ಟ ದೊಡ್ಡವಿಲ್ಲ ಕೇಳ ಜಗದಾಗ. ಏ ಒಂದಾನೊಂದ ಟೈಮ್ದೊಳಗ ಗುರು ದ್ರೋಣಾಚಾರ್ಯ
ಏನ್ ಮಾಡ್ಯಾನ?
ಏ ಪಾಂಡವ್ರಿಗೆ ಅಟ್ಟ ವಿದ್ಯಾ ಕಲಸತ್ತಿದ್ದೋ ಅವ. ಅದನ್ನ ನೋಡಿ ಏಕಲವ್ಯ ಹೋದ ದ್ರೋಣನ ಕಡೆಗ. ನನಗೂ ವಿದ್ಯಾ ಕಲಸ್ರಿ ಅಂತ ಗುರುವಿನ ಎದುರಿಗೆ ಹೋಗೇನೆ.
ಹೇ ವಿದ್ಯಾ ಮಾತ್ರ ಕಲಸಲಿಲ್ಲೋ ಏಕಲವ್ಯಾಗ. ಮರಳಿ ಬಂದಾಗ ಏಕಲವ್ಯ ಮಾಡಿದ ಹೆಂಗ್ಯಾಂಗ, ನನ್ನ ಮಣ್ಣಿನಿಂದ ಮೂರ್ತಿ ಮಾಡಿ ಇಟ್ಟೋ ಎದುರೀಗ. ಈ ಮಣ್ಣಿನ ಮೂರ್ತಿ ಮಾಡಿ ಯಾವ ವಿದ್ಯಾ ಮಾತ್ರ ಕಲಿತಿದ. ಹೇ ಮಣ್ಣ ಅಂದ್ರ ಹೆಣ್ಣ ಐತಿ ಕೇಳ ತಳದ, ಆ ಮಣ್ಣಿನಿಂದ ವಿದ್ಯಾ ಒಳತದ ಏಕಲವ್ಯಾಗ. ಒಂದ ಮಾತ್ರ ದಗದಾತ ಕೇಳಿ ನೀವು ಆಗಿನ ಗಳಿಗ್ಯಾಗ. ಹೇ ಪಾಂಡವ್ರಿದ್ದರ ಬ್ಯಾಟಿ ಆಡ್ಬೇಕಂದ್ರ ಮನದಾಗ ಅವರು ಬರ್ಬೇಕಾದ್ರ ನಾಯಿ ತಂದಿರ ಅವ್ರ ಬರುವಾಗ. ಇವ ಏಕಲವ್ಯ ವಿದ್ಯಾ ಕಲಿತ ನಿತ್ತ ಹಾದ್ಯಾಗ. ಏ ಅದೇ ಹಾದಿ ಒಳಗ ಅಲ್ಲಿ ಪಾಂಡವರು ಮಾತ್ರ ಹೊಂಟಿರ. ಏ ನಾಯಿ ಮಾತ್ರ ಸುಮ್ಮ ಕುಂಡ್ರಲಿಲ್ಲ. ಏಕಲವ್ಯನ ವಾಸ ನೋಡಿ ಬಗಳ ಕತ್ತು ಆವಾಗ. ಏಕಲವ್ಯವಿದ್ದಾವ ವಿಚಾರ ಮಾತ್ರ ಮಾಡತಾನ. ಏ ಬಾಣ ಮಾತ್ರ ಬಿಡಬಾರ್ದಂದ ಕೇಳಿ ಆವಾಗ. ಬಾಣ ಬಿಟ್ರ ಪ್ರಾಣ ಹತ್ಯೆ ಆಗ್ತದಂದು ಬಾಣಿನಿಂದ ಬಾಯಿ ಜಾಳ್ಗೆ ಹಾಕಿದ ನಾಯಿ ಬಾಯಿಗ. ಏ ಅದೇ ಬಾಯಿ ಜಾಳ್ಗಿ ಇಟ್ಟುಕೊಂಡ ಪಾಂಡವ್ರ ಕಡೆ ಹೋಗತಾವ. ಏ ಪಾಂಡವ್ರೊಳಗ ಅರ್ಜುನಗ ಸಿಟ್ಟ ಬತ್ತೋ ಎದ್ರ ನಮಗ ಗೊತ್ತ ಇಲ್ಲದ ವಿದ್ಯಾ ಕರ್ಶನ ಏಕಲವ್ಯಾಗ. ನೋಡ್ರಿ ಮಾಸ್ತರ, ಗುರು ಬಾಳ ದೊಡ್ಡವ.
ಹಾ ಏನಾತ್ರಿ? ಹಾ ಹೇಳ್ತಾರ.
ನಿನ್ನ ಗುರು ದ್ರೋಣಾಚಾರ್ಯ ಏಕಲವ್ಯಗ ವಿದ್ಯಾನ ಕಲಿಸಿಲ್ಲ.
ಹಾ ಏನಿಲ್ಲ.
ವಿದ್ಯಾ ಕೇಳಕ್ ಹೋದ್ರ ನಾ ಕಲಿಸುದಿಲ್ಲ ಮಗನ ತಂದ ಕೀಳ ಜಾತಿ ಮೇಲ ಜಾತಿ ಮಾಡಿದ ನಿನ್ನ ಗುರು ದ್ರೋಣಾಚಾರ್ಯ.
ಏನಾತು? ಹೌದೌದು.
ಗು ಅಂದ್ರ ಕತ್ಲಿ, ರು ಅಂದ್ರ ಬೆಳಕ.
ಹೌದ್ ಹೌದ್ರಿ.
ಅಜ್ಞಾನ ಅನ್ನುವಂತ ಕತ್ಲಿ ಓಡಿಸಿ ಜ್ಞಾನ ಅನ್ನುವಂತ ಬೆಳಕ ತೋರ್ಸವನೇ ನಿಜವಾದ ಗುರು.
ಹಾ ನಿಜವಾದ ಗುರು.
ಏಕಲವ್ಯಗ ವಿದ್ಯಾ ಕಲಿಸಲಿಲ್ಲ ಆದ್ರೂ ಬಿಡಬೇಕಾಗಿತ್ತ ಹಂಗ.
ಹಾ ಏನಾತ?
ಯಾವಾಗ?
ಹಲೋ, ಬರೇ ಒಂದು ಶಿಷ್ಯನ ಮಾತು ಕೇಳಿ ಒಂದು ಶಿಷ್ಯನ ಹೆಬ್ಬಟ್ಟು ಕಡ್ಕೊಂಡಿ ನೀನು.
ಹಾ ಹಾ ಹಾ
ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡ ನಿನ್ನ ಗುರು ದ್ರೋಣಾಚಾರ್ಯ.
ಹೌದೌದು.
ಮೈ ಹೆಂಗ ಗುರು ದೊಡ್ಡವಾಗ್ತಾನೋ? ಏ ಗರ್ಗುರ್ ಗುರು,
ಎಲ್ಲಿ ದೊಡ್ಡ ಇವ?
ನಿನಗ ಗುರು ಬೇಕ ಇಲ್ಲ ಅಂದಿಲ್ಲ.
ಹಾ ಯಾವಾಗ?
ನಿನಗ ಏಳು ವರ್ಷ ಆಗಿ ನಿನಗೆಲ್ಲ ತಿಳುವಳಿಕೆ ಬಂದ ಮೇಲೆ ನಿನಗ ಗುರು ಬೇಕ.
ಹೌದೌದ್ರಿ.
ಬರೇ ಮೂರು ತಿಂಗಳ ಕೂಸ ರಗಟ್ಯಾಗ ಬಿದ್ದು ಒದ್ದಾಡ್ತಿದ್ದೆ, ಅವಾಗ ನಿನಗ ಯಾರು ಗುರು?
ಹಾ ಬೇಕಲ್ಲ.
ನಿನಗ ತಾಯಿನ ಗುರು,
ಹಾ ತಾಯಿನ ಗುರು.
ತಾಯಿನ ಗುರು, ತಾಯಿನ ಅವ್ವ ಅಪ್ಪ ಎಲ್ಲ ಅವಾಗಿನ ಟೈಮ್ದೊಳ ನಿನಗ.
ಹಾ
ಮನೆ ಮೊದಲು ಪಾಠಶಾಲೆ ಜನನಿ ತಾನೇ ಮೊಟ್ಟ ಮೊದಲಿನ ಗುರು.
ಹಾ ತಾಯಿನ ಗುರು.
ತಳದಾಗ ನಿನಗ ನಾ ಗುರು, ಆಮೇಲೆ ಸಾಲ್ಯಾಗ ಬರ್ತಾನ ಪಗಾರ ಮೇಲೆ ಎರಡನೇ ಗುರು.
ಹಾ ಎರಡನೇ ಗುರು.
ಕರೆ ಮೊದಲು ನಿನಗ ನಾನ ಗುರು, ನಾನು ಬಿಟ್ರೆ ಯಾವ್ರೇ ಗುರು ಆಗ್ಯಾನ ನನ್ನ ಜಗದಾಗ?
ಹೌದೌದು. ಏನಿಲ್ಲ.
ಇದು ಯಾವ ಹಿಂಗ ಮ ಇದು ಅಲ್ಲದ ಇನ್ನೊಂದ್ ಸುದ್ದಿ ಹೇಳ್ಯಾನ ನೋಡ್ರಿ
ಹಾ ಏನ್ ಹೇಳ್ತಾನ?
ಮಾಸ್ತರ.
ಹಾ
ಆ ಇನ್ನೊಂದು ಹೇಳತ್ತೇನೆ ಏನಂತ ಹೇಳಿ, ಪರಮಾತ್ಮ ಅಂದ್ರ ದೊಡ್ಡವನತ್ರವ,
ಏನಂತ ಹೇಳ್ತಾನ್ರಿ? ಪರಮಾತ್ಮ ಅಂದ್ರ ದೊಡ್ಡವ.
ಮುಂದ ಶೂನ್ಯ ಅನ್ನುವಂತ ಆಕಾರ ನಂದತ್ತೇನಂಟ್ಲಿ ನೀರಿನ ಸೆಳೆತಕ್ಕ ಶೂನ್ಯ ಆಗೈತಿ ಅಂತದ.
ಏನತಾನು? ಹಾ ಹೇಳತ್ತಾನ ಹೊಸ ತಂದಾನ.
ಎಲ್ಲ ಗಂಡಾಡೋರು ಬೇರೆ, ಇದೊಂದು ಗಂಡಾಡೋದು ಬೇರೆ ಗಂಟು ಬಿದ್ದದ ನೋಡ್ರಿ ನನಗ.
ಇದು ಹೆಂಗ
ನೀರಂದ್ರ ಹೆಣ್ಣೈತಿ ಅಂತ ಹೇಳಿ ಜಗನ ಸಾರ್ತೈತಿ.
ಸಾರ್ತದ?
ಬರೇ ಒಂದು ಶ್ರೀಶೈಲದೊಳಗ ಮಲ್ಲಿಕಾರ್ಜುನಗ್ ಹೋಗಬೇಕಾದ್ರ ಹೋದವ್ರೆಲ್ಲ ಡೈರೆಕ್ಟ್ ಮಲ್ಲಿಕಾ ಮಲ್ಲಿನಾಥಗ ಭೇಟಿ ಆಗಂಗಿಲ್ಲ.
ಏನ್ ಮಾಡ್ತಾರ? ಏನ್ ಮಾಡ್ತಾರ್ರಿ?
ಹೋದವರೆಲ್ಲ ಮೊದಲು ಪಾತಾಳ ಗಂಗಿ ಹೋಗ್ತಾರ.
ಹಾ ಹೋಗ್ತಾರ.
ನೀರು ಹೆಣ್ಣೈತಿ, ಇದ್ದಿರುವಂತ ಪಾಪ ತೊಳ್ಕೊಬೇಕಂತ ಅಕ್ಕಿ ತ್ಯಾಕ ಹೋಗ್ತಾರ.
ಹೌದ್ ಹೌದ.
ಹೆಣ್ಣೈತಿ ಅನ್ನಂಟ್ಲಿನ ಪಾತಾಳ ಗಂಗೆ ಅಂದಾರ ಅಕ್ಕಿಗೆ.
ಹೌದ್ ಹೌದ್ರಿ.
ಮ ಪಾತಾಳ ಗಂಗೆ ಅಂದ್ರ ಸಾಕ್ಷಾತ್ ನೀರಂದ್ರ ಹೆಣ್ಣಾತು.
ಅದು ಹೆಣ್ಣ.
ಮ ಇವ್ ಬಂದನ್ರಿ, ನೀರಂದ್ರ ಗಂಡ ಐತಿ, ಅದು ಸರಿ ತೆಳಿ ಹೊಡ್ಲಿ ಐತತ್.
ಹಾ ಹಾ ಹೋ ಹೇಳತಾನ.
ತಮ್ಮ ನೀರಿಗೆ ಮುಡ್ಚಟ್ಟ ಆಗ್ತತಿ, ಅದು ಹೆಣ್ಣೈತೆ ಅಂಟ್ಲಿ.
ಹಾ
ನೀರಿಗೆ ಆದ್ರೂ ಮುಡ್ಚಟ್ಟ ಆಗ್ತತಿ, ಅದು ತಳದಾಗ ಈ ಮುಡ್ಚಟ್ಟ ಆಗೋದೇನು ಹೆಣ್ಮಕ್ಳಿಗಿತ್ತ ತಳದಾಗ?
ಇದು ತಾಳದಾಗ ಯಾರಿಗಿತ್ತಿದ ಮೊದಲ?
ನಿಮ್ಮ ಅಪ್ಪ ಇಂದ್ರ ದೇವಿಗಿತ್ತ ಬಾಗಲಾಗ ಸೋರ್ತಿತ್ತು ಬಾಗಲಾಗ.
ಹೌದೌದು.
ಸುಮ್ಮನಿನ ಅಬ್ರು ಮಾನ ಉಳಿಸ್ಬೇಕಂತೇಳಿ ನಾ ತಗೊಂಡದ್ದದ.
ಹಾ ಹಾ
ಉಪಕಾರಿಗೇಡಿ ಜಾತಿ ಆಗ್ಲಕ್ ಹೋಗಬೇಡಿ ಇಂದು ಕೇರೂರು ಊರಾಗ ನನ್ನ ಮುಂದೆ.
ಹೌದೌದು.
ಅಲ್ಲ ಹೇಳತ್ತೇನ್ರಿ.
ಹಾ ಹಾ ಏನ್ ಹೇಳತಾನ?
ಮತ್ತ ಅಕ್ಕಿ ಇಕ್ಕಿ ಅಂದ ನಿನಗ ಶುರುವಾತಿಗೆ ಎಷ್ಟು ರಿಸ್ಪೆಕ್ಟ್ ಕೊಟ್ಟನೆ ಅದನ್ನ ಕಲಿ ಮೊದಲು.
ಹೆಂಗ?
Take the respect is give the respect ಆಗಿರ್ಬೇಕು ಸಭಾದಾಗ.
ಹೌದೌದ್ರಿ.
ರಿಸ್ಪೆಕ್ಟ್ ಕೊಟ್ಟ ರಿಸ್ಪೆಕ್ಟ್ ತಗೊಂಡಿರ್ಬೇಕು.
ಹಾ ಹಾ
ಎದ್ರ ಏ ಅಕ್ಕಿರೇ ಇಕ್ಕಿರೇ ಮನ್ಯಾಗ ಮಾಲಕನ ಕಡೆ ಮಾತಾಡ್ಸ್ಕೊಳಂಗಿಲ್ಲ.
ಹಾ
ಏನೋ ಒಂದು ಹತ್ತು ತಗೊಂಡದೆ ಒಂದ್ ಎಂಟು ತಗೊಂಡದೆ ಅಕ್ಕಿ ಇಕ್ಕಿ ಅಂದ್ ಮಾತಾಡ್ತೀಯ ನನಗ?
ಹಾ
ನೆತ್ತಿ ಮ್ಯಾಗ ಕಾಲ್ ಕೊಟ್ಟು ಪಾತಾಳ ಕಾಣಿಸಿನ ಪಾತಾಳ ನನಗ ಅಕ್ಕಿ ಇಕ್ಕಿ ಅಂದ ಇನ್ನತನ ನಾನು ಮಾತಾಡಂಗಿಲ್ಲ ನನಗ.
ಹೌದೌದು. ಹಾ ಹಾ ಏನಲ್ಲ ತಾನು?
ಕಿವ್ ಬಂದ ನೋಡ್ರಿ, ಕಿಟ್ಟು ದೋತ್ರ ಉಟ್ಕೊಂಡ್ ನಮ್ಮ ಅಪ್ಪ ದೊಡ್ಡವ.
ಎಲ್ಲಿ ದೊಡ್ಡ ಅಪ್ಪ?
ನಿಮ್ಮ ಅಪ್ಪ ಅಲ್ಲ, ನಿಮ್ಮ ಅಪ್ಪಗ ಜಾಗದ ಮ್ಯಾಗ ಸೀರೆ ಉಡಿಸಿ ಬಿಟ್ಟು ಮಗಳದನ್ನೇ.
ಹೌದ್
ನಡಿ ಸೌದತ್ತಿ ಎಲ್ಲಾನು ಗುಡದಾಗ ತೋರಿಸ್ತಾನ ನಿಮ್ಮ ಅಪ್ಪನ ಸುಮ್ಮ ಐಸಿರಿ.
ಏನಾಗೈತಿ?
ಮನ್ಯಾಗ ಎರಡು ಮಕ್ಕಳ ಮಾಡುದು ಸಂಸಾರ ವಾಜ್ಯ ಅಂತಂದ್ರ ಫಡ್ಕಿ ಸುತ್ತಕೊಳ್ಳೋದು.
ಹಾ ಹಾ
ಗಂಡ ಬೆಳೆಸಲಕ್ ಬಂದಿಲ್ಲ, ಸೀರೆ ಕುಟ್ಕೋತಿ ಅಲ್ಲಿ.
ಸೀರೆ ಉಡಬಾರ್ಲ,
ಇವ್ರ ಅಟ್ಟ ಸೀರೆ ಹುಟ್ಟಿಲ್ಲ, ಬಾಳ ಮಂದಿ ಅದಾರ.
ಮತ್ತಾರು ಉಟ್ಟಾರ?
ಇನ್ನ ಲಿಸ್ಟ್ ಲಿಸ್ಟ್ ಸಮೇತ ತೆಗೆದು ಕೊಡ್ತಾನ ಅವ್ರದ್ದು ಲಿಸ್ಟ್ ಸಮೇತ.
ಯಾರ್ಯಾರಿ? ಹಾ
ಅದಕ್ಕ ಇದಕ್ಕ ಮಸಬಿನಾಳ ಮರಿ ಅಂದಾರ.
ಹೌದೌದು.
ಇವೇನ್ ಹೇಳತ್ತೇನ್ರಿ?
ಏನ್ ಹೇಳತಾನು?
ಏ ಯಾರೋ ಒಂದ್ ಜನ ಬಕ್ಷಿಸ್ ಮಾಡ್ರ ಅವಂಗ.
ಹಾ ಏನಂತ?
ಶುರುವಾತಿಗೆದ್ದ ನಮ್ಮ ಯಾವ ನೇಜ ಅದಾರ ಯಾರೋ ಒಂದ್ ಬಕ್ಷಿಸ್ ಮಾಡ್ರ ಅವ್ರಿಗೆ.
ಹಾ ಹಾ
ಅವನ್ ಮಾತಂದವಾಗ
ಏನಂತಾನು?
ಎದಕ್ಕ ಬಕ್ಷಿಸ್ ಮಾಡ್ಯಾರತ್ ಕೇಳಂಟ್ಲೆ, ಹೇ ಈಕಿ ಸೀರಿ ಹರಿರತ್ ಮಾಡ್ಯಾರತ್ರಿ.
ಹಾ ಹಾ ಹ್ಞೂ ಸೀರಿ
ಹರಿಲಕ್ ಭಾಳ ಶಾನೆ ಅದಾರ್ರಿ ಅವ್ರು.
ಹೆಂಗ?
ಏನದ ಹರಿದ ಸೀಸನ್ದಾಗ ಸಡುವಾಗಂಟ್ಲೆ, ಸೀಸನ್ದಾಗ ಸಡುವಾಗಂಗಿಲ್ಲಲೇ ಹರ್ಕೊಳದ.
ಯಾನ್ ಹರಿದು? ಹಾ ಹಾ ಐತಿ ಐತ್ರಲ್ಲ.
ಹರಿ ಚಟ ಭಾಳ ಐತ್ರಿ ಅವ್ರಿಗೆ. ಇಲ್ಲಿದ್ದಾಗ ಹಾಡ್ಕಿ ಮಾಡ್ತಾರಿ, ಇದಾತಂದ್ರ ಸಂದ್ರ ಸಂದ್ರ ತಿರುಗ್ಯಾರ ಹಡಿ ಹರಿದ ಮಾಡ್ತಾರ್ರಿ ಅವ್ರು.
ಹಾ ಹಾ
ಅವನ ಅಂದಾನಿಲ್ರಿ ಹರಿದತ್ ಹೇಳಿ.
ಹಾ ನಾನು
ಅವ ಅಂದ ಮಾತಿಗೆ ಅಂದ ನಾನು ಹುಟ್ಟಿಸ್ಕೊಂಡ್ ಅಂದಿಲ್ಲ ತಮ್ಮ.
ಹೌದೌದು. ಹಾ ಹಾ
ಹರಿದಂದ್ರ ಹೇಳ, ಸೀರೆ ಹರಿಯತ್ ಹೇಳಿ ಕೊಟ್ಟಾರತೆ.
ಹಾ ಹಾ
ಯಾವ ಸೀರೆ ಗಂಟು ಬಿದ್ದಿಯೋ ತಮ್ಮ ನೀ?
ಯಾವ ಸೀರೆ?
ದೋಣಸೆ ತೀನ್ಸೆ ಚಾರ್ಸೆ ಕೂಡ ಸಿಗ್ತತಿ, ಈ ಸೀರೆ ಗಂಟು ಬೀಳಬೇಡ.
ಹಾ ಹಾ
ನಿನ್ನ ಮೈ ಮೇಲೆ ಇರುವಂತ ಏಳು ಪದರ ಸೀರೆ ಐತಿ ನೋಡು, ಅದು ನಂದೈತಿ ಅದ ಸೀರೆ.
ಹೌದೌದು.
ರಕ್ತ ನಂದ, ಮಾಂಸ ನಂದ, ಚರ್ಮ ನಂದ, ಕಣ್ಣಿಗೆ ಕಾಣುವಂತ ಶೃಂಗಾರ ಮೊದಲು ಮಾಡಿ ನಂದೈತಿ.
ಇದು ಎಲ್ಲ ಹೆಣ್ಣೈತಿ.
ನಿನ್ನ ಮೈ ಮೇಲೆ ಏನು ಏಳು ಪದರ ಸೀರೆ ಐತಿ ನೋಡ, ಆ ಏಳು ಪದರ ಸೀರೆ ನಂದೈತಿ ಅದ.
ಹಾ ಹೌದೌದು.
ಕರೆ ಕರೆ ಗಂಡ ಹಾಡೋರ ಆದ್ರ ಹೊತ್ತ ಹೊಂಡೋ ತನಕ ಆ ಏಳು ಪದರ ಸೀರೆ ಕಳೆದಿಟ್ಟು ಹಾಡಿಕೆ ಮಾಡ್ರಿ ನೋಡು, ಮಾಡ್ತೀರ ನೋಡ್ತಾನ ಮೂರು ಮಂದಿ.
ಏನಾಗ್ತದ? ಹಾ ಹಂಗ್ಯಾಂಗ ಆಗ್ತದ?
ಕೇರೂರು ಊರಾಗಿ ನಾಯಿಗಳ ನೆಕ್ಕೋತ ಬೇನತ್ತೇವ್ ಕಂಬೋಗಿ ಊರ್ ತಕ ನೆನಪಿರ್ಲಿ ಮೊದಲು.
ಹೌದೌದು.
ತಾಯಿ ಹೊಟ್ಟೆಗಿಂದ ಬರ್ಬೇಕಾದ್ರೂ ಏಳು ಪದರ ಸೀರೆ ಬೇಕಾಗೈತಿ.
ಹಾ ಬೇಕು.
ಮತ್ ಇದೇನು ಈ ಸೀರೆ ಅದು ಇಡ್ತಾರ ತಿಳಿದೇನ ಸತ್ತ ಮೇಲತ್ತ ಮೈ ಮೇಲೆ?
ಏನಿಲ್ಲ.
ಮತ್ತ ಸಂಗಟ ಬರೋದು, ಮತ್ತೆ ಏಳು ಪದರ ಸೀರೆನ ಬರೋದ ಸಂಗಟ, ಮತ್ತೆ ಸೀರೆ ಬರೋದತ್ತೇನ?
ಹೌದೌದು. ಏನಿಲ್ಲ.
ನೀ ಎಲ್ಲಿ ಹೋದ್ರು ನಾ ಬೇಕು ನೋಡ.
ಅವ್ವ ಬೇಕ.
ನಿನ್ನ ಪರಮಾತ್ಮಗ ಸಹಿತ ನನ್ನ ಏಳು ಪದರ ಸೀರೆ ಸುತ್ತಕೊಂಡೈತಿ.
ಸುತ್ತಕೊಂಡದ.
ಮತ್ತ ಅದೊಂದ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳ್ತಿ, ಭೂಮಿ ಅಂದ್ರೆ ಹೆಣ್ಣೈತಿದು.
ಹಾ ಹೆಂಗ? ಏನೈತ್ರಲ್ಲ?
ಇಂದ ಹೊತ್ತು ಹೊಂಡು ತಕ್ಕ ನನ್ನ ಭೂಮಿ ಮೇಲೆ ನಿಂತು ಹಾಡ್ಕಿ ಮಾಡಬೇಡ ನೀವು ಮೂರು ಮಂದಿ.
ಹೆಂಗ ಹಾಡತ್ತೀರಿ?
ಒಂದ್ ಮೂರು ಫೂಟ್ ಗಜ ನಿಂದ್ರಲ್ಲ ನೋಡು, ನಿಂತು ಹಾಡ್ತೀಯ ನೋಡ್ತಾನದ್ ಹೆಂಗ ಆಡ್ತಿ.
ಹಾ ರಾತ್ರಿ.
ಸುಮ್ಮ ಇದೊಂದು ದೊಡ್ಡ ಗಿಡ ಐತಿ, ದೊಡ್ಡ ಗಿಡದ ನೆರಳಿಗೆ ನಡೆದಿ ಸುಮ್ಮ ನಡಿ.
ಹಾ ಹಾ
ಇದು ದೊಡ್ಡ ಗಿಡದ ನೆರಳ, ದೊಡ್ಡ ಗಿಡದ ನೆರಳಕ್ಕೆ ನಡೆದಿವ ತಮ್ಮ, ಸುಮ್ಮ ಹೋಗಬೇಕಾಗೈತಿ ನೀನು.
ಹಾ ಹಾ ಹೌದೌದು.
ಸುಳ್ಳ ಅಪ್ಪ ಅಂದ್ರ ಕಬಲಿಲ್ಲ.
ಹಂಗ್ಯಾಂಗ ದೊಡ್ಡವಾಗ್ತಾ ನೀವು ಅಪ್ಪ?
ಆಹಾ, ಸ್ವತಃ ಇವ್ರ ಅಪ್ಪ ಅನ್ನೋದು ನೋಡಿಲ್ಲ.
ಹಾ ಹಾ ಬೇಕಲ್ಲ. ಹಾ ಹಾ
ಎದಿ ಮ್ಯಾಗ ಕಾಲು ಕೊಟ್ಟು ನಿತ್ತಾಳ ನನ್ನ ಕಾಳಿಕಾದೇವಿ.
ಕಾಯಕಾದೇವಿ ನಿಂತ
ಹೆಸರು ಹೇಳ್ರಿ.
ಶಾಪ ಬಸ್ಕಟ್ಟಿ ತೋರ್ನಾಳೆ.
ಶಿವಪ್ಪನ ಬಸುಕಟ್ಟಿ ಸಾಕಿ ನನ್ನ ತೋರ್ನಾಳಿ ಗ್ರಾಮದವರು.
ಬಸ್ ಕಟ್ಟಿ
ಇವರಾದ್ರೆ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೀನಿ. ಅದಕ್ರಿ ಮಾಸ್ತರ್ ನಡಿಲಿ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ.
ಏನಾಗ್ತದ? ಹಾ ಹಾ
ಪಾ ಯಾವ ಪಾರ್ವತಿ ಮಾಡ್ಯಾಳ ಪರ ಯಾವ ಗೊಂಬೆ ಅಂತ ಹೇಳ್ತಾನವ.
ಓ ಹೇಳ್ತಾನು.
ಪಾರ್ವತಿ ಮಾಡ್ಯಾಳ ಅಂತೇಳಿ ಯಾವ ಪುರಾಣದೊಳಗ ಬರ್ದೈತಿ?
ಹಾ ಬೇಕಲ್ಲ.
ಪಾರ್ವತಿ ಪರಮಾತ್ಮನ ಲಗ್ನದಾಗ ಕೂತ ನಾವು ಬಂದ.
ಹಾ ಹಾ
ಪಾರ್ವತಿ ಪರಮಾತ್ಮನ ಲಗ್ನದಾಗ ಗಣಪತಿ ಅದಾನ.
ಅದಾನು.
ಪಾರ್ವತಿ ಇರುಕಿತ್ತ ಮೊಟ್ಟ ಮೊದಲಿಗೆ ದ್ರಾಕ್ಷಾಯಣಿ ಅವತಾರ ಇತ್ತಾಕಿದು.
ಹಾ ಇತ್ರಲೇ.
ದ್ರಾಕ್ಷಾಯಣಿ ಅವತಾರದಾಗ ನೀನು ತಯಾರು ಮಾಡಿ ಇಡ್ಬೇಕಾಗೈತಿ.
ಹಾ ಹಾ ಹಾ.
ನೀ ಹೆಂಗ ದೊಡ್ಡವಾಗ್ತಿ? ನಡಿಲ ಸಣ್ಣಂಗೆ. ಹಾ ಹಾ ರೀ, ನೀವು ಚಾ ಕುಡಿದು ಬರ್ರಿ, ನಾವು ಹೊಟ್ಟಿಲಿ ಒದರ್ತೀವಿ. ಇದು ಅಲ್ಲದ ಗಂಡ ದೇವ್ರ ದೊಡ್ಡದಂತ ಹೇಳತೆ.
ಹೇಳ್ತಾನೆ.
ಏ ಗಂಡ ದೇವ್ರ ಸುದ್ದಿ ತಿಳಿಸು ನಿತ್ತ ಮಂದ್ಯಾಗ. ನಿಮ್ಮ ಕೃಷ್ಣ ಸಹಿತ ಗಂಡ ದೇವ್ರ ಎದ್ದು ಆವಾಗ ಸತ್ಯಭಾಮ ಎದ್ದಕ್ಕೆ ಪೂಜೆ ಹಾಕಿಳ ತನ್ನ ಮನೆಯಾಗ. ಏ ಶಕ್ತಿ ಪೂಜೆ ಹಾಕಿದಲ್ಲಿ ಗಣಸರ ಒಟ್ಟ ಹೋಗ್ತಿದೆ. ಹೇ ಕೃಷ್ಣ ನಿತ್ಯ ವಿಚಾರ ಮಾಡಿದ ತನ್ನ ಒಟ್ಟ ಗಣಸರು ಮಾತ್ರ ಹೋಗುವುದಿಲ್ಲ ಪೂಜಾದ ಒಳಗ. ಗಣಸರ ಒಟ್ಟ ಹೋಗುವುದಿಲ್ಲ ಸೀರೆ ಉಡಬೇಕಂತ.
ಏನ್ ಮಾಡ್ತಾನ?
ಏ ಸೀರೆ ಉಡಬೇಕಂತ ವಿಚಾರ ತಗದ ಮನದಾಗ. ನನ್ನ ಸೀರೆ ಉಟ್ಟ ಕೊರವಂಜಾಗಿ ನಿತ್ತ ಆವಾಗ. ಏನ ಕಂಬೋಗಿ ಅವ ಒಂದ ಮಾತ ಹೇಳನ ಮಂದ್ಯಾಗ. ಏ ಗಂಡ ಇದ್ರ ಅಟ್ಟ ಮಕ್ಕಳ ಆಗ್ತಾವಂದ ಮನೆಯ ಒಳಗ.
ಹೇಳ್ತಾನು.
ಏ ನನಗ ಜರ ಸಂಶಯ ಬರ್ತದಪ್ಪ ಇದ್ರ ನಿನ್ನ ಕೃಷ್ಣ ಗಂಡ ಇದ್ದ ಸೀರೆ ಉಟ್ಟ ಆವಾಗ. ಸೀರೆ ಉಟ್ಟ ಉಡವಲ್ಯಾಕ ಕೂಸಿನ ಒಂದ ತಂದೆದಾಗ. ಹೇ ಗಂಡ ಕೂಸಿನ ತಂದೆ ದಪ್ಪ ತನ್ನ ಬಗಲಾಗ.
ಇವರ ಕೃಷ್ಣಗ ಯಾವ ಗಂಡ ಎದ್ದು ದೇವಲೋಕದಾಗ. ಆ ಕೂಸಿನ ಹೆಸರ ಹೇಳ್ಬೇಕಪ್ಪ ಮುಂದಿನ ಸಂದನ್ಯಾಗ. ಏ ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮ ಸೈ ಹೇ ಭೀಮ ಸಹಿತ ಸೀರೆ ಉಟ್ಟ ನಿತ್ತ ನನ್ನ ಸೀರೆ ಉಟ್ಟ ಹೋದು ತಮ್ಮ ಗರಡಿ ಮನೆಯಾಗ. ಇದು ಅಲ್ಲದ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸಹಿತ ಹೇ ವಿಷ್ಣು ಸಹಿತ ಸೀರೆ ಉಟ್ಟ ನಿತ್ತ ಆವಾಗ ನನ್ನ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯಾನ. ಇನ್ನ ಮೂರ ಲೋಕದ ಗಂಡ ಅರ್ಜುನ ಅಂತರ್ ಜಗದಾಗ. ಈ ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಹೇ ಕೌರವರ ಕೈಯಾಗ ಸೋಲ ಆಗಿತ್ತ ಪಾಂಡವರಿಗೆ ಯಾವ ಹನ್ನೆರಡು ವರ್ಷ ವನವಾಸ ಇತ್ತು ಆಗಿನ ಗಳಿಗ್ಯಾಗ. ಹನ್ನೆರಡು ವರ್ಷ ವನವಾಸ ಇತ್ತು, ಒಂದ ವರ್ಷ ಅಜ್ಞಾತವಾಸ. ರೂಪ ಬದಲಿ ಮಾಡಿ ನಿತ್ಯರ ವಿರಾಟ ರಾಜನ ಮನೆಯಾಗ. ಇವರ ಮೂರ ಲೋಕದ ಗಂಡ ಅರ್ಜುನ ಎದ್ದು ಅದರಾಗ ನನ್ನ ಸೀರೆ ಉಟ್ಟ ಭ್ರಮಿಳೆಯಾಗಿ ಕೂತಿದ್ದಾವಾಗ. ಏ ಇಂಥ ಎಲ್ಲ ಗಂಡ ದೇವ್ರ ನನ್ನ ಸೀರೆ ಹುಟ್ಟಿದ. ಹೇ ಇನ್ನೊಬ್ಬ ಸೀರೆ ಉಟ್ಟನಪ್ಪ ಕೇಳಿ ಪಂಢರಪುರದ ವಿಠಲ ಸಹಿತ ಸೀರೆ ಉಟ್ಟ ಆವಾಗ. ಒಂದನೊಂದ ಟೈಮದೊಳಗ ಸಂತ ಸಕು ಬಾಯಿ ಆಗ ಹೇ ಅತ್ತಿ ಮಾವಗ ಹೇಳ್ತಾಳಪ್ಪ ಕೇಳಿ ಹ್ಯಾಂಗ್ಯಾಂಗ.